ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಡಿವೈಎಸ್ಪಿ ಶೇಖರ್ ಅವರ ನೇತೃತ್ವದಲ್ಲಿ ತ್ರೈಮಾಸಿಕ ದಲಿತ ಕುಂದುಕೊರತೆಗಳ ಸಭೆ. ಪಟ್ಟಣದ ಸರ್ಕಲ್ ಇನ್ಸ್ಪೆಕ್ಟರ್ ಕಚೇರಿಯಲ್ಲಿ ದಲಿತ ಕುಂದುಕೊರತೆ ಸಭೆಯನ್ನ ಡಿವೈಎಸ್ಪಿ ಶೇಖರ್ ಅವರ ನೇತೃತ್ವದಲ್ಲಿ ತ್ರೈಮಾಸಿಕ ದಲಿತ ಕುಂದುಕೊರತೆಗಳ ಸಭೆಯನ್ನ ಏರ್ಪಡಿಸಲಾಗಿತ್ತು. ಅದೇ ರೀತಿ ಗುಬ್ಬಿ ಪಟ್ಟಣದ ದಲಿತ ಮುಖಂಡರಾದ ಮನೋಹರ್ ಅವರು ಮಾತನಾಡಿ, ಗುಬ್ಬಿ ಪಟ್ಟಣದ ಚನ್ನಬಸವೇಶ್ವರ ಸ್ವಾಮಿಯ ದೇವಸ್ಥಾನದ ತಿರುವಿನಲ್ಲಿ ಗುಬ್ಬಿ ಕೆರೆಯ ಏರಿ ಕಡೆ ಹೋಗುವ ಜಾಗದಲ್ಲಿ ಕಾಲೇಜ್ ಹುಡುಗರು ಮದ್ಯಪಾನ ಮತ್ತು ಇತರೆ ದುಷ್ಟ ಚಟುವಟಿಕೆಗಳನ್ನ ಮಾಡ್ತಿದ್ದು, ಇದಕ್ಕೆ ಕಡಿವಾಣ ಹಾಕಬೇಕಂತ ತಿಳಿಸಿದ್ರು. ಅದೇ ರೀತಿ ದಲಿತ ಮುಖಂಡರು ಮಾತನಾಡಿ, ದಲಿತ ಕಾಲೋನಿಯಲ್ಲಿ ಮದ್ಯ ಮಾರಾಟ ಹೆಚ್ಚಾಗಿದ್ದು ಅದಕ್ಕೆ ಕಡಿವಾಣ ಹಾಕಬೇಕು ಅಂತ ಕೇಳ್ಕೊಂಡ್ರು. ಅದೇ ರೀತಿ ತಾಲೂಕಿನಲ್ಲಿ ಗಾರ್ಮೆಂಟ್ಸ್ ಇಂದ ಬರುವ ಆಟೋ ಮತ್ತು ವಾಹನಗಳು ಅತಿ ಹೆಚ್ಚಾಗಿ ಅದರಲ್ಲಿ ಜನರನ್ನ ಸಾಗಿಸ್ತಿದ್ದು, ಇದರಿಂದ ಅಪಘಾತಗಳು ಹೆಚ್ಚಾಗ್ತಿದೆ, ಇದನ್ನ ಪೊಲೀಸ್ ಇಲಾಖೆ ಕಡಿವಾಣ ಹಾಕಬೇಕು ಅಂತ ತಿಳಿಸಿದ್ರು. ದಲಿತ ಕಾಲೋನಿಗಳಲ್ಲಿ ಅರಿವು ಕಾರ್ಯಕ್ರಮ ಹಾಗೂ ಮಹಿಳಾ ಅರಿವು ಕಾರ್ಯಕ್ರಮ ಮಾಡುವುದರ ಬಗ್ಗೆ ಗಮನಕ್ಕೆ ತಂದ್ರು. ಅದೇ ರೀತಿ ಜಮೀನು ವಿವಾದಗಳು ಹಾಗೂ ದಲಿತ ಕಾಲೋನಿಯ ಸಮಸ್ಯೆ ಬಗ್ಗೆ ಹೆಚ್ಚಿನದಾಗಿ ಚರ್ಚೆ ನಡೆಸಲಾಯಿತು. ಈ ಸಭೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ರಾಘವೇಂದ್ರ, ಸಬ್ ಇನ್ಸ್ಪೆಕ್ಟರ್ಗಳಾದ ಸುನೀಲ್ ಕುಮಾರ್, ನಾಗರಾಜು, ಶಿವಕುಮಾರ್, ದಲಿತ ಮುಖಂಡರುಗಳಾದ ಕಿಟ್ಟದಕುಪ್ಪೆ ನಾಗರಾಜು, ನಿಟ್ಟೂರು ನಾಗರಾಜು, ಕಡಬ ಶಂಕರ್, ನಿಟ್ಟೂರು ರಂಗಸ್ವಾಮಿ, ನಟರಾಜು, ಈಶ್ವರಯ್ಯ, ಸಚಿನ್ ಚಲವಾದಿ, ಸೋಮಶೇಖರ್, ಲೋಕೇಶ್ ಹೊಸಹಳ್ಳಿ, ರವೀಶ್, ಶಿವಕುಮಾರ್, ಮಾದೇವಣ್ಣ, ಬೆಟ್ಟಸ್ವಾಮಿ ಮುಂತಾದ ದಲಿತ ಮುಖಂಡರು ಹಾಜರಿದ್ದರು. ವರದಿ ಗುಬ್ಬಿ ಭರತ್, ನ್ಯೂಸ್ 26 ಕನ್ನಡ, tumakuru.
ಎಲ್ಲ ಮೂರು ಸ್ಟೇಷನ್ ಅಲ್ಲೂ ಅಷ್ಟೇ ಸರ್, ಪೊಲೀಸ್ ಅದ್ರಾಗೆ. ಈಗ ಒಂದು ಸಣ್ಣ ಪುಟ್ಟ ಇದು ಸಾರ್ವಜನಿಕ ಉದ್ದೇಶಕ್ಕೆ, ನನ್ನ ವೈಯಕ್ತಿಕ ಬೇಡ.
ಯಾರಿಗೂ ಲಾಭ ಇಲ್ಲ ಇದರಲ್ಲಿ.
ಇದ್ರಲ್ಲಿ ಅದೇ ನಮ್ಗೆ ಲಾಭ ಇಲ್ಲ, ಬಟ್ ಅಲ್ಲಿನ ಒಂದು SC ST ಮತ್ತು OBCಗಳ ಸಮುದಾಯಕ್ಕೆ ನಮ್ಮ ಪಂಚಾಯತಿಯಿಂದ ನಮ್ಮನೆ ಅಧ್ಯಕ್ಷರಾಗಿದ್ದಾಗ ನಾನು ಅದನ್ನು ಪ್ರಯತ್ನ ಪಟ್ಟು ನಾನು ಏನಾದ್ರು
ಮದುವೆ ಆಗ್ಬಿಡ್ತಾರೆ, ಇನ್ನೊಂದು ಮತ್ತೊಂದು ಆಗ್ಬಿಡ್ತಾರೆ. ಅದಕ್ಕೆ ನಿಮ್ಮ ಕಡೆಯಿಂದ ಒಂದು ಹೆಣ್ಮಕ್ಳಿಗೆ ಒಂದು ಅವೇರ್ನೆಸ್ ಕಾರ್ಯಕ್ರಮಗಳು ಮಾಡಿ.
ಮಾಡ್ತೀವಿ.
ಎಷ್ಟೊತ್ತು ಅದೇ ಹೇಳಿದ್ರೆ
ಕಾಲೋನಿ ಕೊಡ್ಬೇಕು ಸರ್.
ಕಾಲೋನಿಲೇ ನಮ್ಮ ಕಾಲೋನಿಲಿ ಸುಮಾರು ಆಗಿದ್ದಾರೆ
ತಿಂಗಳು ಒಂದ್ ದಿವಸ ಕಾಲೋನಿಗಳಲ್ಲಿ, ಆದಷ್ಟು ಕಾಲೋನಿಗಳಲ್ಲಿ ಸೆಕೆ ಬರ್ತೀವಿ ಅಂತ
ನೀವು ಕಾಲೋನಿಯಲ್ಲಿ ಜನ ಸೇರಿಸಿದ್ರೆ
ಸರ್.
ಹೇಳಿದಾಗ ಜನ
ಖಂಡಿತ
ಕಾಲೋನಿಗೆ ಬರ್ತಾರೆ.
ಸೇರಿಸಿ. ಹ್ಞೂ ಸರ್.
ನೀವು ಯಾವಾಗ ಹೇಳ್ತೀರ ಅವಾಗ ಬರ್ತೀನಿ, ನನಗೆ ಫೋನ್ ಮಾಡಿ.
ಕಾಲೋನಿಗಳಲ್ಲಿ ಅವೇರ್ನೆಸ್ ಮಾಡಿದ್ರೆ
ಸರ್, ಖಂಡಿತ ಸರ್. ಮನೆ ನಾನು ಮೊನ್ನೆ ಬರೋಣ ಅನ್ಕೊಂಡೆ.
ಸಂಜೆ ಹೊತ್ತು
ನಾಲ್ಕು ಜನ ಮೀಟಿಂಗ್ ಕರಿತೀವಿ, ಬಂದಿರ್ತೀವಿ.
ಬ್ರದರ್ ಒಂದು 6 ಗಂಟೆ ಹೊತ್ತಿಗೆ ನೀವು ಕೇಳಿ.
ಹ್ಞೂ ಸರ್.
ಈಗ ಮಧ್ಯಾಹ್ನ ಬೆಳಿಗ್ಗೆ ಎಲ್ಲ ಬಂದ್ರೆ ನಿಮ್ಮೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಯಾರು ಸಿಗಲ್ಲ.
ಒಂದು 5 ಗಂಟೆ 6 ಗಂಟೆ ಹಂಗೆ.
6 ಗಂಟೆ ಹೊತ್ತು ನೀವು ಅಲ್ಲಿ ನಿಮ್ಮ ಅಂಬೇಡ್ಕರ್ ಭವನದಲ್ಲ ಅಥವಾ ಅಲ್ಲೇ
ಸರ್, ಖಂಡಿತ ಸರ್, ನಾವೆಲ್ಲ ಸೇರ್ತೀವಿ.
ಕಾಲೋನಿಗಳಲ್ಲಿ ಮಾಡ್ಬೇಕು ಸರ್.
ಕಾಲೋನಿ ಒಳಗಡೆ ಲೈಟ್ ಬೆಳಕು ಕೆಳಗಡೆ ನೀವು ಮಾಡಿದ್ರೆ ನಾನು ಬಂದು ಮಾತಾಡ್ತೀನಿ. ನೀವು ಯಾವ ಹೇಳಿದ್ರು ನಾವು ಬರ್ತೀವಿ.
ಆಯ್ತು ಸರ್, ಅಟ್ಲೀಸ್ಟ್.
ಈಗ ಸುಮಾರು ದಿವಸದಿಂದ ನಾನು ಹೇಳ್ತಾ ಇದ್ದೀನಿ, ನಮ್ಮ ಇಲಾಖೆಯಲ್ಲಿ ಗಮನ ಏನಂತಂದ್ರೆ ಪ್ರತಿಯೊಂದು ದೊಡ್ಡ ದೊಡ್ಡ ಏನು ದಲಿತ ಸಮುದಾಯ ಕಾಲೋನಿಗಳು ಹೆಚ್ಚಿನ ಜನಸಂಖ್ಯೆ ಇದೆ, ಅಲ್ಲಿ ತಾವು ಮತ್ತೆ ಸಬ್ ಇನ್ಸ್ಪೆಕ್ಟರ್ ಪೊಲೀಸ್ ಇಲಾಖೆ ಅರಿವು ಮೂಡಿಸುವಂತ ಕಾರ್ಯಕ್ರಮ ನನ್ನ ಕಾನೂನಿನ ಬಗ್ಗೆ ಈಗೇನು ಬಾಲ್ಯ ವಿವಾಹ ಆಗಿರ್ಬೋದು, ಆಮೇಲೆ ಮತ್ತೆ ಎಲ್ಲ ಏನು ಕೆಟ್ಟ ಚಟುವಟಿಕೆಗಳನ್ನು ಮಾಡ್ತಕ್ಕಂಥದ್ದಾಗ್ಬೋದು, ಈ ತರ ಒಂದು ಅರಿವು ಕಾರ್ಯಕ್ರಮನ ನೀವು ಯಾವ ಸಂಡೇನೋ ಅಥವಾ ಯಾವ ತರ ಬಂದ್ರೆ ಒಂದು ಅರ್ಧ ಗಂಟೆ ಟೈಮು
ಸೋಮನಾಪುರದಲ್ಲಿ ನಾನೇ 3 ತಿಂಗಳು ಮಾಡಿದ್ದಲ್ಲ, ಸೋಮನಾಪುರದಲ್ಲಿ ಮಾಡಿದ್ದೆ ನಾನು.
ಹಾಂ
ಬೇಕಾದ್ರೆ ನಾನೇ ನಮ್ಮ ಪಂಚಾಯತಿ ವ್ಯಾಪ್ತಿ ಪ್ರತಿ ಒಂದು ತಿಂಗಳಲ್ಲಿ ಒಂದು ಪಂಚಾಯತಿ ಅಂದ್ರೆ ನಮ್ಮ ಚೋಳ ಲಿಮಿಟ್ಸ್ ಅಲ್ಲಿ ಒಂದು 5-6 ಪಂಚಾಯತಿ 7 ಪಂಚಾಯತಿ ಬರ್ಲಿ
ನೀವು ಯಾವಾಗ ಅರೇಂಜ್ ಮಾಡ್ತೀರಿ ಹೇಳಿ.
ಬನ್ನಿ ಸರ್, ನಾನೇ ಮಾಡ್ತೀನಿ ಬೆಳಗ್ಗೆ.
ಸರ್.
ಬೇರೆ I mean upper caste ಅವರು ಅವನ್ನ ಬಿಟ್ಟು ಗುಂಡಿನ ತುಂಬಿಸುತ್ತೆ ತೆಗಿತಾರೆ. ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸ್ ಹೋಗಿ ಯಾವ ಕಾಲ ಆಗಿಲ್ಲ. ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸ್ ಅವ್ನು ಕೋರ್ಟ್ ಕೊಡ್ತೀವಿ ಅಂದ್ರೆ ಹೋಗ್ಬಾರ್ದು. ಹಂಗೆ ಯಾವ ಕಲಿತಿದ್ದಾರೆ ಅಂದ್ರೆ ಒಂದು ಕಂಪ್ಲೇಂಟ್ ಕೊಟ್ರು. ಆ ಸ್ಕ್ಯಾವೆಂಜರ್ಸ್ ಅವರು ಬಿಟ್ಟು ಗುಂಡಿಗೆ ಇಳಿಸಿ ಅವನಿಗೆ ಸ್ವಲ್ಪ ಉಸಿರು ಕಟ್ಟಂಗಾಗಿ ಅವತ್ತೇನು ಆಗಿಲ್ಲ. ಅವ್ರ ಜೊತೆ ಹಿಡಿದು ಬೇರೆ ದಿನ ಅವ್ನು ಏನಾಗಿತ್ತು, ಅವ್ರು ಡೆತ್ ಆದ ಹಾಸ್ಪಿಟಲ್.
ಅಲ್ಲ ಸರ್, ನಮ್ಮೂರಲ್ಲಿ ಏನಾಗಿದೆ ಅಂದ್ರೆ, ಇದು ಸೆಂಟ್ರಲ್ ರೋಡ್ ಇದೆ ಸರ್, ಒಬ್ರಿಗೊಬ್ರು ರೋಡ್. ಈ ಕಡೆ ಸೈಡ್ ತಂದು ಒಂದು 3-4 ಅವರ್ ಕಟ್ಟಿಗೆಗಳಿದೆ ಸರ್. ಈ ಕಡೆ ಸ್ಕೂಲು, ಆ ಖಾಲಿ ನಿಲ್ಲಿಸಿದಾಗ.
ನಾವು ಇಲ್ಲೇ ತಾನೇ ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿ ಹೋಗ್ಬೇಕು
ತೆಗ್ಸ್ರಿ, ಆ ಸ್ಮೆಲ್ ಬರುತ್ತೆ ಸ್ಕೂಲ್ ಮಕ್ಕಳಿಗೆ, ಅದು ತೆಗ್ಸ್ರಿ.
ಅಲ್ಲ ಸರ್, ಅಲ್ಲ, ಓನ್ ಗಾಡಿಗಳು, ಓನ್ ಗಾಡಿಗಳು, ನಮ್ಮೂರಲ್ಲಿ ಓನ್ ಗಾಡಿಗಳು.
ಗಾಡಿ.
ಅವ್ರು ಏನೇ ಹೇಳಿದ್ರು ಸರ್, ಅಲ್ಲಿ ಬಸವಣ್ಣ ದೇವಸ್ಥಾನ ಸ್ಕೂಲ್ ಐತೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ, ಮಕ್ಕಳಿಗೆ ಮೂರು ಗಂಟೆ ಗಾಡಿ ಸ್ಕೂಲ್ಗೆ ಹೋಗುತ್ತೆ. ಯಾರು ಹೇಳಲ್ಲ ಸರ್.
ಮಾಡ್ತಾರೆ.
9, 60, 61, 63, 4 ಒಂದು 60 ಜನ ಫಲಾನುಭವಿಗಳು. 56 ವರ್ಷದಲ್ಲಿ ನಾವು ಸುಮಾರು ವರ್ಷದಿಂದಲೂ ಒಂದು 30-40 ವರ್ಷದಿಂದಲೂ ಅನುಭವ ಮಾಡ್ಕೊಳ್ತಾ ಇದ್ದೀವಿ. ಈ ಅಪ್ಪನ ಹೆಸರಿಗೆ ಜಮೀನಾಗಿದೆ, ಮಕ್ಕಳ ಹೆಸರಿಗೆ ಮಕ್ಕಳು ಅನುಭವ ಮಾಡ್ಕೊಂತಾರೆ. ಎಷ್ಟೇ ಹೇಳಿದ್ರು ಖಾತೆ ಬರೆಯೋದು ಮಾಡ್ತಾರೆ. ಕೆಲವ್ರಿಗಾಗಿದೆ, ಕೆಲವ್ರಿಗಾಗಿಲ್ಲ. ಮತ್ತೆ ಅದು ರೀಸೆಂಟ್ ಆಗಿ ಯಾವ ಕಾರಣಕ್ಕೆ ಏನ್ ಮಾಡಿದಾರೆ ಗೊತ್ತಿಲ್ಲ. ಆ ಪಾಣಿನಲ್ಲಿ ಏನಾಗ್ತಾ ಇದೆ, ನಿವೇಶನ ರಹಿತರಿಗೆ ಸೈಟ್ ಹಂಚಿಕೆ ರಿಸರ್ವೇಶನ್ ಮಾಡಿದೆ ಅಂತ ಪಾಣಿನಲ್ಲಿ ಹೇಳ್ತಾರೆ. ನಾವೇನಾಗಬೇಕು? ಅದು ಸಂಬಂಧಪಟ್ಟು ನಿಮ್ಮಿಂದ ಲೆಟರ್ ಹೋಗ್ಬೇಕು. ನಾವು ಅದನ್ನು ಇಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ನೀವು ಏನಾದ್ರು ಸರ್ ಇಂಪಾರ್ಟೆಂಟ್ ದಾಖಲೆ ಸರ್ ಹೇಳ್ತೀನಿ.
ಸರ್ವೆ ನಂಬರ್ ಹೇಳೋಣ. 60, 61, 62.
60, 61, 9, 63 4 ನಂಬರ್ನಲ್ಲಿ
ಯಾವ್ದು?
50 ಫಲಾನುಭವಿಗಳಿದ್ದೀವಿ. 50 ಜನ ಫಲಾನುಭವಿಗಳು ಹೆಸರು ತಪ್ಪಾಗಿದೆ, ಬೇರೆ ಬೇರೆ ಹೆಸರು ಇದು ಮಾಡ್ತಿದ್ದಾರೆ.
ಆಯ್ತು, ಲೆಟರ್ ತಕ್ಷಣ ಬರೀತೀವಿ, ನೀವು ಫಾಲೋ ಮಾಡಿ.
ಹೌದು, ಇಲ್ಲಿಂದ ಲೆಟರ್ ಮಾಡ್ತಾರೆ, ನಾವು ಇದು ಮಾಡ್ತೀವಿ ಸರ್.
ನಾನು ಮಾಡ್ತೀನಿ, ಇದ್ರ ಜೊತೆ ಹಾಕ್ತೀನಿ.
ಕರೆಕ್ಟಾಗಿ ಹೋಗಿಲ್ಲ ಅಂದ್ರೆ ಅವ್ರಿಗೆ ತೊಂದರೆ ಆಗುತ್ತೆ. ರೋಡ್ ಸೈಡ್ ಬೆಳಗ್ಗೆ ಎದ್ದು ನೋಡಿ ಸರ್, 9 ಗಂಟೆವರೆಗೂ ಹೆಣ್ಮಕ್ಳು ನೀರೇ ಇರ್ತಾರೆ.
ನಾನು DC ಅವ್ರಿಗೆ ಹೇಳ್ತೀನಿ ಬಿಡ್ರಿ, KSRTC DC ಅವ್ರಿಗೆ.
ಸ್ಟಾಪ್ ಕೊಡೋದೇ ಇಲ್ಲ ಸರ್. ಹೆಣ್ಮಕ್ಳು ಜಾಸ್ತಿ ನಿಂತ್ರೆ ಸ್ಟಾಪೇ ಕೊಡಲ್ಲ.
ಆಮೇಲೆ ಕಾಲೇಜ್ ಹುಡುಗರು.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.